ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ಮನರಂಜನಾ ಕಾರ್ಯಕ್ರಮವೇ ಆದ್ರೂ ಇದೊಂದು ವ್ಯಕ್ತಿತ್ವದ ಆಟ. ಇಲ್ಲಿ ಮೈಂಡ್ ಗೇಮ್ ಜೊತೆಗೆ ಮನಸ್ಸಿನ ಮಾತುಗಳು ಇರಬೇಕು. ಹ್ಯೂಮ್ಯಾನಿಟಿ ಅನ್ನೋದು ಕೂಡ ಸ್ಪರ್ಧಿಗಳ ಕಣ್ಣಲ್ಲಿ ಕಾಣಬೇಕು. ಬರೀ ಆಟದಿಂದ ಮಾತ್ರ ಬಿಗ್ ಬಾಸ್ ಗೆಲ್ಲೋದಿಕ್ಕಾಗಲ್ಲ. ನೀವು ಆಟವನ್ನ ಗೆಲ್ತೀರೋ ಇಲ್ವೋ ಗೊತ್ತಿಲ್ಲ, ಜನರ ಮನಸ್ಸನ್ನ ಗೆಲ್ಲೋ ಕೆಲಸ ಮಾಡೋ ಅಂತವರು ಮಾತ್ರ ಬಿಗ್ ಬಾಸ್ ಗೆಲ್ಲೋದಿಕ್ಕಾಗೋದು. ಅದೇ ಆದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳೋದ್ರೊಳಗೆ ಬಹುತೇಕರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ. ಕನ್ನಡದಲ್ಲಿ ಒಟ್ಟು ಹನ್ನೊಂದು ಬಿಗ್ ಬಾಸ್ ಸೀಸನ್ ಮುಗಿದಿದೆ. ಇದು ಹನ್ನೆರಡನೇ ಸೀಸನ್. ಇಷ್ಟು ಸೀಸನ್ಗಳದ್ದೇ ಒಂದು ಲೆಕ್ಕ, ಈ ಸೀಸನ್ನೇ ಇನ್ನೊಂದ್ ಲೆಕ್ಕ ಅಂತ ಸುದೀಪ್ ಅವರೇ ಹೇಳಿದ್ರು. ಆದ್ರೆ ಈ ಬಾರಿಯ ಸ್ಪರ್ಧಿಗಳನ್ನ ನೋಡ್ತಿದ್ರೆ ಅದ್ಯಾವ ರೀತಿಯ ಲೆಕ್ಕನೋ ಅರ್ಥ ಆಗ್ತಾ ಇಲ್ಲ. ಎಷ್ಟು ವರ್ಷ ಬಿಗ್ ಬಾಸ್ ಮನೆಯಲ್ಲಿ ಗಂಡ್ಮಕ್ಳದ್ದೇ ಅಬ್ಬರ, ಆದ್ರೆ ಈ ಬಾರಿ ಅದ್ಯಾವ ಅಬ್ಬರವೂ ಇಲ್ಲ. ಹಾಗಂತ ಹೆಣ್ಮಕ್ಳ ಅಬ್ಬರ ಕಮ್ಮಿ ಆಗ್ಬೇಕು ಅಂತ ನಾವ್ ಹೇಳ್ತಾ ಇಲ್ಲ. ಬಿಗ್ ಬಾಸ್ ನೋಡೋ ಪ್ರೇಕ್ಷಕರಿಗೆ ಮಜಾ ಸಿಗ್ತಾ ಇಲ್ಲ ಅನ್ನೋ ದೃಷ್ಟಿಯಿಂದಷ್ಟೇ ಹೇಳ್ತಿರೋದು. ಕನ್ನಡದ ಬಿಗ್ ಬಾಸ್ ಇತಿಹಾಸದಲ್ಲಿ ಒಂದೇ ಒಂದು ಬಾರಿ ಮಾತ್ರ ಹೆಣ್ಮಕ್ಳು ಬಿಗ್ ಬಾಸ್ ಟ್ರೋಫಿ ಗೆದ್ದಿದ್ದು, ಅದು ಕೂಡ ಹಿರಿಯ ನಟಿ ಶ್ರುತಿ ಮಾತ್ರ. ಆಮೇಲೆ ಮತ್ಯಾರಿಗೂ ಗೆಲ್ಲೋದಕ್ಕೆ ಆಗ್ಲೇ ಇಲ್ಲ. ಪ್ರತಿ ಸೀಸನ್ ಶುರುವಾದಾಗ್ಲೂ ಈ ಬಾರಿ ಹೆಣ್ಮಕ್ಳೇ ಬಿಗ್ ಬಾಸ್ ಗೆಲ್ಲಬೇಕು ಅನ್ನೋ ಕ್ಯಾಂಪೇನ್ ಶುರುವಾಗ್ತಾ ಇತ್ತು. ಆದ್ರೆ ಕೊನೆಗೆ ಗಂಡ್ಮಕ್ಳೇ ವಿನ್ನರ್ ರನ್ನರ್ ಆಗ್ತಾ ಇದ್ರು. ಆದ್ರೆ ಈ ಬಾರಿಯ ಸ್ಪರ್ಧಿಗಳನ್ನ ನೋಡ್ತಾ ಇದ್ರೆ ಜನರ ಕೂಗು ನಿಜವಾಗುವಂತೆ ಕಾಣ್ತಾ ಇದೆ. ಈ ಬಾರಿ ಹೆಣ್ಮಕ್ಳೇ ಟ್ರೋಫಿ ಗೆಲ್ಲೋದು ಅನ್ನಿಸ್ತಾ ಇದೆ. ಬಿಗ್ ಬಾಸ್ ಮನೆಗ್ ಬಂದಿರೋ ಬಹುತೇಕ ಗಂಡ್ಮಕ್ಳಲ್ಲಿ ಒಬ್ರಿಗೂ ಆಟದ ಸ್ಪಿರಿಟೇ ಇಲ್ಲ. ಹೆಣ್ಮಕ್ಳಿಗಿರೋ ಅರ್ಧ ಪರ್ಸೆಂಟ್ ಜೋಶೂ ಇಲ್ಲ. ಒಬ್ರು ಇಡೀ ದಿನ ಹೇರ್ ವಾಶ್ ಮಾಡೋದ್ ಹೇಗೆ, ಕಂಡೀಷನರ್ ಹಾಕೋದ್ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ರು. ಮತ್ತೊಬ್ರು ಅವರ ಬಾಲವಾಗಿ ಓಡಾಡ್ಕೊಂಡಿರ್ತಾರೆ. ಇನ್ನಿಬ್ರು ಹೆಣ್ಮಕ್ಳ ಜೊತೆಗೆ ಜಂಟಿ ಸ್ಪರ್ಧಿಗಳಾಗಿ ಮೇಕಪ್ ರೂಮ್ ನಲ್ಲಿ ಮುಳುಗೋಗ್ತಿದ್ದಾರೆ. ಆಗೊಮ್ಮೆ ಈಗೊಮ್ಮೆ ಗುಡುಗೋ ಧನುಷ್ ಗೌಡ ಸಹ ಆಗಾಗ ಮರೆಯಾಗಿ ಹೋಗ್ತಾರೆ. ಇರೋದ್ರಲ್ಲಿ ಬೆಸ್ಟ್ ಅಂದ್ರೆ ಗಿಲ್ಲಿ ಮಾತ್ರ. ಜನರಿಗೆ ಪಕ್ಕಾ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರೋ ಕಂಟೆಸ್ಟೆಂಟ್ ಗಿಲ್ಲಿ ಬಿಟ್ರೆ ಇಡೀ ಮನೆಯಲ್ಲಿ ಹೆಣ್ಮಕ್ಳದ್ದೇ ಅಬ್ಬರ, ಹೆಣ್ಮಕ್ಳು ಹೇಳಿದ್ದೇ ಆಗ್ತಾ ಇರೋದು. ಹೀಗಾಗಿ ಆಟ ಕೂಡ ಸಪ್ಪೆ ಅನ್ಸೋದಕ್ಕೆ ಶುರುವಾಗಿದೆ. ಗಂಡ್ಮಕ್ಳು ಬಿಗ್ ಬಾಸ್ ಮನೆಯಲ್ಲಿ ಇದಾರೋ ಇಲ್ವೋ ಅನ್ಸೋದಕ್ಕೆ ಶುರುವಾಗಿದೆ. ಅಸುರಾಧಿಪತಿ ಅನ್ನಿಸ್ಕೊಂಡ ಸುಧೀರ್ ಕೂಡ ತಮ್ಮ ಪಾತ್ರಕ್ಕೆ ಒಂದೇ ಒಂದು ಪೈಸೆಯ ನ್ಯಾಯ ಒದಗಿಸಿಲ್ಲ. ಅಸುರ ಅನ್ನೋ ಗತ್ತೂ ಇಲ್ಲ, ಗಮ್ಮತ್ತೂ ಇಲ್ಲ. ಇವರನ್ನ ಅದ್ಯಾವ ಬೇಸ್ ಮೇಲೆ ಸೆಲೆಕ್ಟ್ ಮಾಡಿದ್ರೋ ದೇವ್ರೇ ಬಲ್ಲ. ಹೀಗಾಗಿ ಒಮ್ಮೆಲೆ ನಾಲ್ವರು ಗಂಡ್ಮಕ್ಳನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕ್ತಾರೆ ಅನ್ನೋ ಚರ್ಚೆ ಹುಟ್ಟುಹಾಕಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.
ಆತ್ಮೀಯರೇ, ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಚಂದ್ರಪ್ರಭಾ, ಡಾಗ್ ಸತೀಶ್, ಅಭಿಷೇಕ್, ಧನುಷ್, ಗಿಲ್ಲಿ, ಕಾಕ್ರೋಚ್ ಮಾಳು, ಧ್ರುವಂತ್ ಇಷ್ಟೇ ಜನ ಗಂಡ್ಮಕ್ಳಿರೋದು. ಬಿಗ್ ಬಾಸ್ ಮನೆಯಲ್ಲಿ ಒಟ್ಟು ಹದಿನೇಳು ಸ್ಪರ್ಧಿಗಳಿದ್ದು ಅದರಲ್ಲಿ ಗಂಡ್ಮಕ್ಳು ಎಂಟು ಜನರಿದ್ರೆ ಉಳಿದ ಒಂಬತ್ತು ಸ್ಪರ್ಧಿಗಳು ಹೆಣ್ಮಕ್ಳೇ. ಮೊದಲ ವಾರ ಕಿಕ್ಔಟ್ ಆದ ಇಬ್ರು ಸ್ಪರ್ಧಿಗಳು ಕೂಡ ಗಂಡ್ಮಕ್ಳೇ. ಎಂಟು ಮಂದಿ ಗಂಡ್ಮಕ್ಳಲ್ಲಿ ಒಂದಿಬ್ರು ಮಾತ್ರ ಅನ್ಸುತ್ತೆ ಬಿಗ್ ಬಾಸ್ ಬಿಗ್ ಬಾಸ್ಗೆ ಸರಿಯಾದ ಕಂಟೆಸ್ಟೆಂಟ್ಗಳು. ಉಳಿದವರೆಲ್ಲ ಡಮ್ಮಿ ಅನ್ಸೋದಕ್ಕೆ ಶುರುವಾಗಿದೆ. ಡೇ ಒನ್ ಇಂದಲೂ ಜನರಿಗೆ ಮನರಂಜನೆ ನೀಡ್ತಿರೋದು ಗಿಲ್ಲಿ ನಟ ಒಬ್ರೆ. ಅವರನ್ನ ಬಿಟ್ರೆ ಇನ್ಯಾರು ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಮಾಡಿಲ್ಲ. ಅಸುರಾಧಿಪತಿ ಅನ್ನಿಸ್ಕೊಂಡ ಕಾಕ್ರೋಚ್ಗೆ ಅಸುರಾಧಿಪತಿ ಅನ್ನಿಸ್ಕೊಂಡ ಕಾಕ್ರೋಚ್ಗೆ ಪಟ್ಟ ಸೂಟ್ ಆಗ್ತಾ ಇಲ್ಲ. ಕೆಲಸದ ಆಳೆಗಿಂತಲೂ ಕಡೆಯಾಗಿ ಹೋಗಿದ್ದಾರೆ. ಅಶ್ವಿನಿ ಅವರ ಅಬ್ಬರದ ಮುಂದೆ ಅಸುರ ಅನ್ಸ್ಕೊಂಡವ ಆಳಾಗಿ ಹೋಗಿದ್ದಾರೆ. ತಮಗ್ ಕೊಟ್ಟ ಟಾಸ್ಕ್ ಏನು, ಅದ್ರ ವ್ಯಾಲ್ಯೂ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಇನ್ನು ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಬಗ್ಗೆ ವರ್ಣಿಸೋದಿಕ್ಕೆ ಪದಗಳೇ ಸಾಲ್ತಾ ಇಲ್ಲ ಬಿಡಿ. ಇವರಿಬ್ರನ್ನ ಅದ್ಯಾವ ಬೇಸ್ ಮೇಲೆ ಆಯ್ಕೆ ಮಾಡೋದ್ರು ದೇವ್ರೇ ಬಲ್ಲ. ಬಾತ್ರೂಮ್ ನಲ್ಲೇ ಇಡೀ ದಿನ ಕಳೀತಿದ್ದಾರೆ. ನೆಕ್ಸ್ಟ್ ವಾರ ಕಿಕ್ಔಟ್ ಆಗೋ ಲಿಸ್ಟ್ ನಲ್ಲಿ ಇವರಿಬ್ರೇ ಮೊದಲಿರೋದ್ರಲ್ಲಿ ಅನುಮಾನ ಇಲ್ಲ. ಇನ್ನು ಅಭಿಷೇಕ್ ಇವರಿಗೆ ಫ್ಲರ್ಟ್ ಮಾಡೋದಿಕ್ಕೆ ಸಮಯ ಸಿಗ್ತಿಲ್ಲ. ಇನ್ನು ಬಿಗ್ ಬಾಸ್ ಆಟ ಎಲ್ಲ ಆಡ್ತಾರೆ ಹೇಳಿ? ಬಿಗ್ ಬಾಸ್ ಮನೆಗೆ ಬಂದಿದ್ಯಾಕೆ ಅನ್ನೋದನ್ನೇ ಮರೆತು ಹೋಗಿದ್ದಾರೆ. ಇವರ ಜೊತೆಗೆ ಮಾಳು ಈ ಸ್ಪರ್ಧಿ ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಈ ವಾರ ಮಾಳು ಉಳ್ಕೊಂಡ್ರೆ ದೊಡ್ಡ ಪವಾಡವೇ ಬಿಡಿ. ಇನ್ನು ಧ್ರುವಂತ್ ಹಾಗೂ ಧನುಷ್ ಗೌಡ ಇವರಿಬ್ರು ಆಗಾಗ ಆಕ್ಟಿವ್ ಆಗ್ತಾರೆ. ಆಕ್ಟಿವ್ ಆದಷ್ಟು ಬೇಗ ಆಫ್ ಆಗಿ ಹೋಗ್ತಾರೆ. ಬಿಗ್ ಬಾಸ್ ನಲ್ಲಿ ಕಿಕ್ ಇದ್ದವರಷ್ಟೇ ಕಪ್ ಗೆಲ್ಲೋದು. ನಾವು ಕೂಡ ಬಿಗ್ ಬಾಸ್ ನೋಡೋ ಪ್ರೇಕ್ಷಕರಾಗಿ ನಮಗೆ ಈ ಬಾರಿಯ ಶೋ ಮಜಾ ಅನ್ನಿಸ್ತಿಲ್ಲ. ಇದೇ ಕಾರಣಕ್ಕಾಗಿಯೇ ಮೂರೇ ವಾರದಲ್ಲಿ ಮೆಗಾ ಎಲಿಮಿನೇಷನ್ ಆಗ್ತಿರೋದು. ವೈಲ್ಡ್ ಕಾರ್ಡ್ ಮೂಲಕ ದೊಡ್ಡ ಮನೆಯಲ್ಲಿ ಕಿಚ್ಚು ಹಚ್ಚೋ ಸ್ಪರ್ಧಿಗಳನ್ನ ಹುಟ್ಕೊಂಡ್ ಬರ್ತಿರೋದು. ಇನ್ನೆರಡು ವಾರದಲ್ಲಿ ನಾಲ್ಕು ಮಂದಿ ಮೇಲ್ ಕಂಟೆಸ್ಟೆಂಟ್ಗಳು ಔಟ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆತ್ಮೀಯರೇ, ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನ ನೀವೇ ಹೇಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.